ಶ್ರೀ ಮಹಾಗುದ್ಲಪ್ಪ ಸ್ವಾಮಿ ಮಿಷನ ಬೇಡದವರಿಗೆ ಬೇಡಿದ್ವರ, ಕೇಳಿದವರಿಗೆ ಕೇಳಿದ್ವರ. ಯವನ ಬಲ ತಾರುಣ್ ಬಲ ಪ್ರಪತ್ತಿ ವರ ಕನ್ಯಾ ಕನ್ಯಾಕೊರ ಕೊಡ್ತಾನ. ಅಯ್ಯಯ್ಯೋ. ನೋಡು, ಮುಂಜಾನಿಂದ ಮಧ್ಯಾಹ್ನ ಬರ್ರಿ ಹೊಯ್ಕೊಳ್ದಾತ ನಮ್ಮ ಹಣೆ ಬರುತ್ತೆ. ಒಬ್ಬರ ಭಕ್ತರ ಬರವಲ್ರು. ಆ ಮಗ ನೋಡ್ರಿ ತಾ ಏಸು ರೂಮ್ನ್ಯಾಗ ಕುಂತು ಮಟನ್ ಚಿಕನ್ ಅವ ಹೊಡ್ಯಾಕತ್ತಾನ. ನನ್ ನೋಡ್ರ ಒಣ ಬಿಸಿಲ ಕಳ್ಸ್ಯಾನ. ಅಂದ್ರ ಆಟ ಮನುಷ್ಯರಿಗೆ ಹುಟ್ಟ್ಯಾನ, ನಾ ಏನ್ ಮನುಷ್ಯರಿಗೆ ಹುಟ್ಟಿಲ್ಲ. 3 ತಾಸ ಆತ್ರಿ ಹೊಯ್ಕೊಳಕತ್ತೀನಿ. ಒಟ್ಟು ನೋಡ್ರ ಹಸದು ಬಿಟ್ಟೈತಿ. ಭಕ್ತ ನೋಡ್ರ ಬರವಲ್ರು.
ಏ ಮಾಳಿ, ಗಡ ಗಡ ಬಾರ್ಲಿ, ಇಲ್ಲೊಂದ್ ಯಾವ್ದ ನಿಂತೈತಿ, ಅದ್ರದ್ದು ಹಿಡ್ಕೊಳ್ಳೋನು ಬಾ.
ಯಾವ್ದ ನಿಂತೈತಿ ಅಂದ್ರೆ ನಾನು ನಾಯಿನ್ ಮಾಡ್ಯಾನಿ ನೀವ? ಬಾ, ನಿನ್ ನಾವು ನಿನ್ನ ಹೆಣನ ಹೊರ್ತೀನಿ ಬಾ ಇವತ್ತು. ಕೇಳ್ರಪ್ಪ ಕೇಳ್ರಿ, ಈ ಊರಾಗ ಶ್ರೀ ಶ್ರೀ ಮಹಾಗುದ್ಲಪ್ಪ ಸ್ವಾಮಿ ಮಿಷನ ಬೇಡದವರಿಗೆ ಬೇಡಿದ್ವರ, ಕೇಳ್ದವರಿಗೆ ಕೇಳಿದ್ವರ. ಯಮಣ ಬಲ ತಾರುಂಬಳ ಪ್ರಪಪ್ತಿ ವರ ಕನ್ಯಾ ಕನ್ಯಾ ಕೊರ ಕೊಡ್ತಾನ.
ಅಪಾರ.
ಹಚ್ಚ ಹಚ್ಚ. ಸರಕ ಬೇ ಕುತ್ತೆ ಸರಕ ಬಂದ ನೀವ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ.
ಯವ್ವ.
ಅಪ್ಪಿಕೊಂಡು ನಿಲ್ಲಬೇಡ ಮಾವ, ಎದೆಯಾಗ ಬದಿಯಾಗತೈತಿ.
ಗಡ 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 ನಡಗಿಸಿ ಹೊಡಿನ ನಡ ಸಂಗಮರ್ಮರಿ ಸುರಸುರಿ ಡಾರ್ಲಿಂಗ ಸಿರಿ ಸೌಂದರ್ಯ ತಡ್ಕಳ್ಳಿ ನಾಯಕ ತುಟಿಗೆ ತುಟಿ ಹಚ್ಚಿ ಮಾಡ್ಲೆ ನವೆಲ್ಲಿಂಗ.
ತಟಕ ತಡ.
ಮೊದಲು ಮಕ್ಕಳಾಗಬೇಕು, ಆಮ್ಯಾಲ ಲಗ್ನಬೇಕು.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ.
ಏ
ಅಪ್ಪಿಕೊಂಡು ನಿಲ್ಲಬೇಡ ಮಾವ, ಅದೇ ಪಿಕ್ಚರ್ ಬಾಕಿ ಐತಿ.
ಗಡ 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 ಬಾ.
ಯಪ್ಪ, 8 ದಿನ ಆಯ್ತು ನಾ ಜಳಕ ಮಾಡಿಲ್ಲ, ಸ್ವಾಮಿಗಳಿಗೆ ಮುಟ್ಕೊಳಲ್ಲ.
ಹಾ? ಯಾ ಮಿಂಡ್ರಿ ಮಗ ಕೇಳ್ಯಾನ ನಿನಗ? ಕೇಳಿನ ಅಂದ ನಾವ ಸುದ್ದಿಲ್ಲ. ಜಳಕ ಮಾಡಿ ನೀ ಎಷ್ಟು ದಿನ ಆತು?
8 ದಿನ ಆಯ್ತಪ್ಪ.
8 ತಿಂಗಳಾತು. ಒಬ್ರ ಕೇಳ್ಯಾರ ನನಗ? ಏ ತುಜೆ ಪೂಜಾ ಕ್ಯಾ ಬೇ ಮೈ ಸರಕತು.
ಯಪ್ಪ, ನನ್ನ ಗಂಡ ಇಲ್ಲಿಂದ ಮಾಡ್ಯಾನ, ನಾನು ಇಲ್ಲಿಂದ ಮಾಡ.
ಏನ? ಸರಳ ಬರ್ಬೇಕು. ಕಿಮ್ಮತ್ತಿಲ್ಲ ಅಜ್ಜ ಅಂದ್ರ ನನಗೇನು ಏಡ್ಸ್ ಆಗೈತೇನು ದೂರಿಂದ ಮಾಡಕ?
ಮತ್ತ ನನ್ನ ಗಂಡ ದೂರ ಸರಿ ದೂರ ಸರಿ ಅಂದಲ್ಲ.
ನಾ ಗಂಡಸರಿಗೆ ಮುಟ್ಟಂಗಿಲ್ಲ.
ಯಾಕೆಪ್ಪ?
ಗಂಡ ಬಿರ್ಸ್ ಹತ್ತತ್ ನನಗ.
ಹೆಣ್ಮಕ್ಳು ಮುಟ್ಟಿದ್ರ?
ಏ ಒಚ್ಚೆ ಕ್ಯಾ ಬೋಲ್ತಿಗೆ ತೂ ಬಿ ಸ್ವರ್ಗದಾಗ ತೇಲಾಡ್ದಂಗಾಗತ್ತ. ವಾ.
ಯಾಕ ಐಸಿನಾಗ ಇಟ್ಟಂಗ ಆಗಲ್ಲ ನಾನು?
ಎಲ್ಲರೂ ಒಟ್ಟು ನೀ ಬಾ. ವಾ ಏ.
ಅದೇ ತರ ಬೇಡ.
ಶಿವ ಶಿವ.
ಸಂತೂರ್ ಸೋಪ್ ಲಾಗಿ ಬೇಯ್ನಿ.
ಏಯ್ ಏಯ್, ನಿನ್ನ ಹೆಣ ಎತ್ತಲಿ ಅಂದ್ರೆ ಹೆಣ್ಮಕ್ಳು ಬ್ಯಾನ ತಿಕ್ಕಿದೆ ಇಲ್ಲ ನೀನು ವಾಡಿಗೆ ಎಮ್ಮಿ ತಿಕ್ಕಿದಂಗ ಮಾಡ್ತಲ್ಲ, ಕಸ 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 ಅಂತ.
ಆನಂದ ನಿತ್ಯಾನಂದ ಪರಮಾನಂದ. ನಾ ಸದ್ಯಕ್ಕೆ ಬೇದಿಗ್ ಬಂದಿನಿ ಅಂತ ತಿಳ್ಕೊ ಈಗ ನೀ. ಆನಂದ ನಿತ್ಯಾನಂದ ಪರಮಾನಂದ.
ಯಪ್ಪ ಏನ ಪುಕಾರ್ಸಕತ್ತಿದ್ದಿಲ್ಲಪ್ಪ, ಪುಕಾರ್ಸಕತ್ತಿ ಪುಕಾರ್ಸ.
ಮತ್ತ ಸ್ವೀಟ್ ಧ್ವನಿ ನಿಂದು. ಏ ಅವ್ನು ಯಾವಲ್ಲ ಅವ್ನ್ ಬೇದಿಗ್ ಬಂದರ್ಗ
ಅದೇಯಪ್ಪ ಆಗಲೇ ಹಡ್ಬಿಟೇಜ್ ಮಾಡಕತ್ತಿದ್ದಲ್ಲ.
ಏನು
ಹೇ ಅಡ್ಬಿಟಿ ಅದಲ್ಲ ಅದು, ಗಬಲ್ ಶೆಟ್ಟಿ ಗಬಲ್ ಶೆಟ್ಟಿ.
ಹಾ ಹಾ, ಅದೇ ಸಿಟಿ
ಹಾ ಅದೇ ಶೆಟ್ಟಿ.
ಇಲ್ಲ ಗೊಬ್ಬರದ ಸಿಟಿ ಬರ್ರಿ, ಖಾಲಿ ಐತಿ ತುಂಬಿಕೊಂಡು ಹೋಗ ಅಂತೀರಿ ಬರ್ರಿ. ಎಲ್ಲವ್ರ ಗಂಟು ಬಿದ್ರ ನಿಮ್ಮ ಅವ್ರ ಚೈನಾ ಸಟ್ ನನ್ನ ಮಕ್ಕಳ್ರಿ. ಅಣ್ಣ ಮುಂದೆ ಬನ್ನಿ. ಏನದ?
ಹಡ್ಬಿಟೇಜ್.
ಇಲ್ಲ ನಿಮ್ಮ ಅವ್ನ ಗಾಡಿ ಬಿಟ್ಟಾಚ ಅಡ್ಮಿಟೇಜ್ ಅನ್ನಲೇ
ಹಾ, ಅದೇ ಟೇಜ್.
ಅಡ್ಮಿಟೇಜ್ ತಿಳಿಲಿಲ್ಲ.
ಹಾ, ಇಲ್ಲ.
ಈ ಊರಾಗ ಶ್ರೀ ಶ್ರೀ ಮಾ ಗುದ್ಲಪ್ಪ ಸ್ವಾಮಿ ಆಗಮಿಷನ.
ಹಾ
ಬೇಡದವ್ರಿಗೆ ಬೇಡಿದವರ, ಕೇಳ್ದವ್ರಿಗೆ ಕೇಳಿದ್ವರ, ಯವನ ಬಲ ತಾರು ಪ್ರಪಪ್ತಿ ವರ ಕನ್ಯಾ ಕನ್ಯಾಕ್ ವರ ಕೊಡ್ತಾರ.
ಯಪ್ಪ, ಇದು ಯಾವಂದು ಬಲ ಅಂದ್ರೆ ಏನಪ್ಪ?
ಇಲ್ಲ ನಿಮ್ಮ ಒಂದು ಬಲ, ಯೌವನ ಬಲ, ಪುತ್ರ ಪ್ರಾಪ್ತಿ.
ಹಾ ಹಾ,
ಹಾ ಇದು ಪುತ್ರನ ಪಾತ್ರಿ ಅಂದ್ರ
ಏ ಅವ್ವ ಎದಕ್ಕೆ ಚೀರಿ ಆಡಿಸ್ತೀರಿ ಅವ್ವ, ಒದರ್ಸ್ಬ್ಯಾಡ್ರಿಲೇ.
ಆ ಸಿಕ್ಕಿವತ್ ನಾವ್ ಹಂಗ ಮಾಡ.
ಕಿಡ್ನಿ ಲೂಸ್ ಆಗೈತ್ಲೆ ನಂದು.
ಹಾ ಏನ್ ಲೂಸ್ ಆಗೈತಿ?
ಕಿಡ್ನಿ ಲೂಸ್ ಆಯ್ತು.
ಕಿಡ್ನಿ ಕಿಡ್ನಿ ತಿಂಡಿ ಹೆಚ್ಚಾಗಿ ಆಗೈತಿ.
ಅದ್ಯಾಕ ಲೂಸ್ ಐತಿಯಪ್ಪ?
ಗಬ್ಲಿ ಸಿಟಿ ಅಂತ ತಗೋರಿ ಹೇಳ್ರಿ.
ಏ ಯಪ್ಪ,
ಹಾ
ಶಾಣ್ಯಾರದ್ರಿ ಹೋದ್ರಿ, ಇದನ್ನ ಹೇಳದ್ ಬಿಟ್ಟು ಅದಕ್ ಹೋಗಿರ್ರಿ.
ಏಯ್
ಯಾರು ಬೆಟ್ಟ ಹಾಕಿರ್ಲಿ ತೋರಿ ತೋರಿ.
ಬೇಡ್ರಿ ಬಿಡಿ. ಹಾಕ್ಯಪ್ಪ ಚಿತ್ರಾನ್ನ ಹಾಕು.
ಏ ದೇವ್ರೇ ಎತ್ಕೊಂಡ್ಬಿಡು ಯಪ್ಪ. ನಾನಲ್ಲ ಇವ್ರನ್ನಿಬ್ಬರನ್ನ ಎತ್ಕೊ. ಲೇ ಅದನ್ನ ಪ್ರಚಾರ ಪತ್ರಿಕೆ ಚಿತ್ರನ ಅಲ್ಲಿ ಅದು.
ಮತ್ತೆ ಎದಕ್ ಕೊಟ್ಟಪ್ಪ ಇದು?
ಯಪ್ಪ ಅದು ಪಬ್ಲಿಕ್ ಸಿಟಿ. ಇವ್ ಎಲ್ಲಿ ಇವ್ರಂಗ ಬಿಡಿತೀನಿ ಯಾರಿಗ್ ಗೊತ್ತು. ಇದು ಪ್ರಚಾರ ಪತ್ರಿಕೆ.
ಹಾ
ಈಗ ಹೆಂಗ ಸಿನಿಮಾದ ನಾಟಕದ ಪ್ರಚಾರ ಮಾಡ್ತಾರಲ್ಲ, ನಮ್ಮ ಅಜ್ಜರ ಮಠದ ಪ್ರಚಾರ ಪತ್ರಿಕೆ.
ಹಾ, ಪ್ರಚಾರ.
ಹಾ
ಹಾ, ಏನ್ ಮಾಡುದಪ್ಪ ಅದು? ಏನ್ ಮಾಡುದು?
ಎಂತ ಕ್ವಶನ್ ಕೇಳಿದೆ ಹುಚ್ಚ. ಏನ್ ಮಾಡೋದು?
ಹಾ,
ಮಕ್ಕಳದವ ನಿಮಗೆ?
ಇಲ್ಲಪ್ಪ.
ಬಾಜು ಮನಿ ಮಕ್ಕಳದು ವರ್ಷ ಹೋಗ್ಯಾಕ ತಗೊಳ್ಳೋದು ಅದು. ಒದರ್ಸ ಬೇಡಲೇ, ಕಿಡ್ನಿ ಲೂಸ್ ಆಗ್ಯಾವಲೇ.
ಯಪ್ಪ ಯಪ್ಪ ಬಡ್ಕೋಬೇಡ, ಬಡ್ಕೊಂಡ್ ತ್ರಾಸ ಬೇಡಪ್ಪ.
ಬಡ್ಕೊಂಡ್ ಬಡ್ಕೊಂಡ ಇಟ್ಟು ಸೊರಗಿನ.
ನಾ ಊದ್ತೀನಿ, ನೀ ಕೇಳು.
ಹಾ,
ಹಾ ಊ ಏನ
ಊದ್ತೀನಿ ಊದ್ತೀನಿ.
ಊತ್ತೆ ಊದು.
ಹಾ
ಹಾ ಊದು, ಚಂದ ತಂಗ ಊದು.
ಯಪ್ಪ, ಇದು ಬಾರಿ ಐತಿಲ್ಲ ಚಿತ್ರ.
ತಿಳಿತು ಬಿಡು. ಇನ್ನು ಕಿಡ್ನಿ ಎಲ್ಲ ನಂದು ಎಲ್ಲ ಲೂಸ್ ಮಾಡ್ತಾರ. ಓದಾಕ್ ಬರಲ್ಲ ನಿಮಗ?
ಥಮ್ಸ್ ಅಪ್ ಯಪ್ಪ, ಥಮ್ಸ್ ಅಪ್.
ಅಟ ಓದಕ್ ಬರಲ್ಲಪ್ಪ ಆಕಿಗೆ. ಏ, ಆಕಿ ಓದಕ್ ಬರಲ್ಲ. ಅದ್ರಾಗ ಆಕಿಗೆ ಜನವರಿ ನಾಲೆಜ್ ಕಮ್ಮಿ ಐತಪ್ಪ.
ಏನೇನ?
ಜನವರಿ ನಾಲೆಜ್ ಕಮ್ಮಿ ಐತಿ.
ನಿನಗ ಫೆಬ್ರವರಿ ತುಂಬಿರ್ಬೇಕಲ್ಲ ಈಗ. ನೋಡ ಮುಂದ ಜುಲೈ ಜುಲೈ ಎಬಸ್ತ ಎಬಸ್ಸು ಎಬಸ್ಸಲೇ ಆಗಸ್ಟ್ 15 ಬರ್ತೈತಿ ಎಬಸ್ಸು. ಜೈ ಹಿಂದ್ ಭಾರತ ಬಂದು ಹೊಯ್ಕೊಂತ ಹೊಕ್ಕಿ ನಾವು. ಒದರ್ಸಬೇಡಲೇ, ಕಿಡ್ನಿ ಲೂಸ್ ಆಗ್ಯಾವಲೇ. ಇದು ಪುಕಾರ್ಸದಲ್ಲಪ್ಪ, ಇಲ್ಲಿ ಹೇಳ್ತೀನಿ ಕೇಳು.
ಹಾ
ಈ ಊರಾಗ ಶ್ರೀ ಶ್ರೀ ಮಾ ಗುದ್ಲಪ್ಪ ಸ್ವಾಗಮೇಶನ್ ಬೇಡದವ್ರಿಗೆ ಬೇಡಿದವರ, ಕೇಳಿದವ್ರಿಗೆ ಕೇಳಿದ್ವರ.
ಹಾ
ಈ ಯವಣ ಬಲ ತಾರುಂಬ್ಳ ಪ್ರಪತ್ತಿ ವರ ಕನ್ಯಾ ಕನ್ಯಾಕ್ ವರ ಕೊಡ್ತಾನ.
ಯಪ್ಪ, ಇದು ಪುತ್ರೋನ್ ಪಾತ್ರೆ ಅಂದ್ರೆ ಏನು?
ಹಾ ಏ ಎಲ್ಲಾರು ಗಂಟೆ ಬಿದ್ದಿರ್ಲಿ, ಬೈಪಟ್ಟಿ ಮಾಡಿರೇನ್ರಿ, ಪಟ್ಟಿ ಕೊಟ್ಟಿರೇನ್ರಿ? ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳ ಭಾಗ್ಯ.
ಮಕ್ಕಳು ಕೊಡ್ತೀರಾ?
ಲೇ ಮಾಳಿ,
ಮಕ್ಕಳು ಕೊಡ್ತಾರಂತ ನೀ ಕೇಳ. ಏ, ನೀ ಕೇಳ, ನೀ ಕೇಳ.
ನೀ ಕೇಳ, ನೀ ಕೇಳ, ನೀ ಕೇಳ.
ನನ್ನ ಕೇಳ್ರು,
ಏ, ನಾನ.
ಹಣೆಕಿ ನೀನ ನಾನ?
ಏ, ಕೇಳ.
ಏ ನೀ ಕೇಳು, ಏ ನೀ ಕೇಳು.
ನನ್ನ ಕೇಳ್ರು, ನನ್ನ ಕೇಳ್ರು, ಕೊಡವ್ ನಾನ ನೀನ್ ಓಲೆ. ನನ್ನ ಕೇಳ್ರು, ನಿಮ್ಮ ಕಾಲಿಗೆ ಬೀಳ್ತೀನಿ, ನನ್ನ ಕೇಳ್ರು. ಏ ನಿಮ್ಮವ್ರು ಹಿಂಗ್ಯಾಕ್ ಗುದ್ದಾಡಕತ್ತೀರಿ? ಯಾರು ನೀವಿಬ್ರು?
ಹೋರಿಯಪ್ಪ, ಎಷ್ಟು ಗುದ್ದಾಡಿದ್ರು ಮಕ್ಕಳ ಆಗುವಲು.
ಹಾ ದಾರ್ಯಾಗ ನಿಂತು ಗುದ್ದಾಡ್ರ ಮಕ್ಕಳಾಕವ ನಾವು.
ಮತ್ತೆ ಎಲ್ಲಿ ಗುದ್ದಾಡ್ಬೇಕು?
ಗುದ್ದಾಡಬಾರ ಜಾಗ ಗುದ್ದಾಡ್ರ ಮಕ್ಕಳಾಕವು. ಮನಿಗ್ ಹೋಗಿ ಬಾಗಲ ಹಾಕಿ ಗುದ್ದಾಡಬಾರ್ದ ಗುದ್ದಾಡಿದಂದ್ರ ಮನ್ಯಾಗಿನ ಪರ್ಸ್ ಹಂಗ ಟಳ್ಳ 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 ಕಿತ್ಕೊಂಡ್ ಹೋಗಿರ್ಬೇಕು, ಹಂಗ ಗುದ್ದಾಡಬೇಕು.
ಪರಿಸಿ ಠಳ್ಳ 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 ಅಂತ ಕಿತ್ಕೊಂಡು ಹೋಗಂಗ್ ಗುದ್ದಾಡಿದ್ರ ಆಜು ಬಾಜು ಮನಿಯವ್ರು ಬಂದು ಮೆಟ್ ಮೆಟ್ ಹರಂಗ್ ಹೊಡಿತಾರ.
ಗುದ್ದಾಡ ಅನುಭವ ನಿನಗಿಲ್ಲಲೇ. ತಗೋಲೆ ಚೈನಾ ಸಟ್ ತಗೋಲೆ, 8 GB memory card ತುರುಕ್ಲೆ. ಚಲ್ ಚಯ್ಯ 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 ಚಲ್. ಹೋಲ್ ಬಿಡ್ರಿ, ಹೆಂಗಾರ ಗುದ್ದಾಡ್ರಿ, ನಾ ಯಾರು ಕೇಳಾಕ? ನಂಗ ಯಾರು ನೀವು?
ನಾವ್ರಿ ನಾವಲ್ರಪ್ಪ, ನನಗೆ ನಾಚಿ
ಯಾರತ್ ಕೇಳಿದ್ರು ನಾಚಿಕೆ ಬರ್ತದೆ.
ಅಲ್ಲ ನೀವಿಬ್ರು ಯಾರು?
ನನಗೆ ಹೇಳಕ್ ನಾಚಿ ಬರ್ತದೆ,
ಅಣ್ಣ ಯಾರು?
ನನಗೆ ನಾಚಿ ಬರ್ತದೆ.
ಒದರ್ಸಬೇಡಲೇ ಈಗಲ್ಲ, ಇನ್ನು ಬಾಳ ದೂರ ಐತ್ರಿ. ಕಿಡ್ನಿ ಲೂಸ್ ಆಗ್ಯಾವಲೆ. ನೀವಿಬ್ರು ಯಾರು? ಏ ಅಣ್ಣ ಹೇಳ, ನೀನಾರು ಹೇಳ ಯವ್ವ.
ಯಪ್ಪ, ಯಪ್ಪ.
ನಾ ಗಂಡ, ಅವ ಹೆಂಡ್ತಿ.
ಹಾ.
ಆ?
ಹಾ?
ಏನಂದೆ?
ಅಲ್ಲ ಅಲ್ಲ, ಅವ ಗಂಡ, ನಾ ಹೆಂಡ್ತಿ.
ಇಲ್ಲ, ಕರೆಕ್ಟ್. ನೀನ ಗಂಡ, ಈಕಿನ ಹೆಂಡತಿ. ನಿಮ್ಮಿಬ್ರು ಶಿಲ್ಪಕ್ ನಾ ಸಿಕ್ಕಿನಲ್ಲ ನಾನ. ಏಯ್, ಅಳಗಾಡಕತ್ತ ನೀವ. ಹಾ, ನೋಡು, ನಾ ಬಂದಿದ್ದಕ್ಕೆ ಹೆಂಗಾತ.
ಹಾ ಹಾ.
ಓ, ಗಂಡ ಐತಿ. ನೀವು ಹೆಸರೇನು?
ನನ್ನ ಹೆಸರು ಮರಿಯಪ್ರಿ.
ನಿಂದ ಯಾವ ಕೇಳ, ನಿಂದ ಯಾವ ಕೇಳ್ಯಾನು? ಬಾಲೆ.
ಓರಿ.
ಇಬ್ರು ಬಂದ್ರಲ್ಲಿ ಇವ್ರು.
ಹಾ.
ನಿನ್ನ ಹೆಸರೇನು ಬಾಲೆ?
ನನ್ನ ಹೆಸರು ಮಾಳವ್ವ.
ಯಾಯವ?
ಮಾಳವ್ವ.
ಇವಂದ ಬೇಸೈತೆ ನನಗ. ಆ ಒಂದ ಹೊಡ್ತಕ್ ಮುಗಿಸಿದ ಅಕ್ಕಿ ನೋಡಕ್ಕೆ. ವಾವ್, what a surprise! ಮ್ಯಾಳಿಗೆ ಮ್ಯಾಗ ಹಡ್ದಕ್ ಮಾಳವ.
ಹಾ ರೀ.
ಮಾಳವ್.
ಬುಡಕ್ ಹಡ್ದಂದ್ರ?
ಬುಡ್ಕವ್ವ.
ಬುಡ್ಕವ್ವ.
ಹಿತ್ತಲ್ದಾಗ ಹಡ್ದಂದ್ರ?
ಹಿತ್ಲವ್ವ.
ಅಕಸ್ಮಾತ್ ಅಪ್ಪಿ ತಪ್ಪಿ ಬ್ಯಾನ್ ಹೆಚ್ಚಾಗಿ ಆಂಬುಲೆನ್ಸ್ನ್ಯಾಗ ಹಡ್ದ್ಲಂದ್ರ?
ಹಂಬ್ಲುಸ್ನವ್ವ.
ಆಡ್ಸಲ ಸಲವ.
ಹಂಬ್ಲುಸ್ನವ್ವ.
ಚಲೋ ಅಡ್ರೆಸ್ ಹುಡುಕ್ಯಾಡ್ರಿಲೆ. ಮಳವ.
ಓರಿ.
ಮಳವ, ನಿನಗೇನ್ ಬೇಕು ಕೇಳವ.
ಅದೇ ರೀ ಅಪ್ಪ, ಮಕ್ಕಳ್ರಿ.
ಮಕ್ಳು?
ಹಾ, ಮಕ್ಕಳು ಬೇಕಾಗ್ಯಾರ.
ಸಟ್ಟ ನಮ್ಮ ಆಶ್ರಮಕ್ಕೆ ಬಂದ್ಬಿಡು, ನಮ್ ದೊಡ್ಡ ಅಜ್ಜರ್ ಕೊಡ್ತಾರ.
ದೊಡ್ಡ ಅಜ್ಜಾರ್ ಅದಾರ್ಯ?
ಹಾ, ದೊಡ್ಡ ಮಿಂಡ್ರಿ ಮಗ ಅವ.
ಹಾ.
ದೊಡ್ಡ ದೊಡ್ಡ ಪವಾಡ ಪುರುಷ, ದೊಡ್ಡ ಪವಾಡ.
ಪವಾಡ ಮಾಡ್ಯಾರ್ಯ?
ದೊಡ್ಡ ಪವಾಡ.
ಏನೇನ್ ಪವಾಡ ಮಾಡ್ಯಾರ್ರಿ?
ಯಾ ಮಂಗ್ಯಾಮ ಗೊತ್ತು.
ಮತ್ತಪ್ಪ?
ಅಕ್ಕಿಂದ ಅನ್ನ ಮಾಡಿ ತೋರ್ಸ್ಯಾರ.
ಹೌದು, ಬರೋಬರ್.
ಹಾಕಿಲಾರ್ದ.
ರವಾದಿಂದ ಉಪ್ಪಿಟ್ಟು ಮಾಡಿ ತೋರ್ಸ್ಯಾರ. ಅಷ್ಟ ಯಾಕ, ಎರಡು ತತ್ತಿಂದ ಒಂದು ಆಮ್ಲೆಟ್ ಮಾಡಿ ತೋರ್ಸ್ಯಾನ. ಸಾಧ್ಯ ಐತೇನಿ ಇದು?
ಏ, ಆಗೋದಿಲ್ಲ ಬಿಡಿಯಪ್ಪ.
ಮತ್ತ
ಎಂತ ವಿಚಿತ್ರ ಮಾಳಿ!
ಹಾ.
ನಮ್ಮ ಮನ್ಯಾಗ ರವಾದಿಂದ ಸಜ್ಕಾ ಮಾಡ್ತೀವಿ ನಾವು. ಇವ್ರು ಉಪ್ಪಿಟ್ಟು ಮಾಡ್ಯಾರಂದ್ರೆ ಭಾರಿ ಪವಾಡ.
ಅದರಿಂದ ಶಿರಾನು ಮಾಡಾಕ್ ಬರ್ತೈತಿ, ಆದ್ರ ನಿಮ್ ಮನ್ಯಾಗ ಸಕ್ರಿ ಇಲ್ಲ ನನ್ನ ಖಾತ್ರಿ ಆತಿ ಈಗ. ಇದು ಬಿಡು, ಇವು ಉಪಯೋಗ ಇಲ್ಲ. ಅಮೇರಿಕಾದಾಗ.
ಎಲ್ಲೈತಿಯಪ್ಪ ಅದು?
ಆ?
ಎಲ್ಲೈತಿ ಅದು?
ಇಲ್ಲೇ ರೋಡಿಗೆ ಹತ್ತತ್ತು ಹೋರ್ರಿ.
ಹಾ.
ಏಯ್, ಬರ್ಯಾ ನಿಮ್ಮವ್ರು ಟ್ಯೂಬ್ಲೈಟ್ ನನ್ನ ಮಕ್ಕಳ್ರಿ. ಅಮೇರಿಕ ಅಂದ್ರೆ ಇಲ್ಲಿಲ್ಲ.
ಹಾ.
ನಮ್ಮ ಊರ್ ಬಿಟ್ಟು, ನಮ್ಮ ದೇಶ ಬಿಟ್ಟು, ನಮ್ಮ ಕರ್ನಾಟಕ ಬಿಟ್ಟು, ನಮ್ದು ಅದು ಬಿಟ್ಟು ದೂರ ಐತಿ, ಹೊರಗಿನ ದೇಶ.
ಓ, ಹೊರಗಿನ ದೇಶ.
ಹಾ, ಅಮೇರಿಕದಾಗ 85 ವರ್ಷ ಮುದುಕಿ ಗೌಳಿ ಜವಳಿ ಎರಡು ಮಕ್ಕಳು ಕೊಟ್ಟ ನಾವ.
ಹೊರಗಿನ ದೇಶ. ಯಪ್ಪ, ಮುದುಕಿಯಲ್ಲಿ?
ಅಮೇರಿಕ.
ಅಜ್ಜಲ್ಲಿ?
ಇಲ್ಲ, ಮುಂದ್ ಬಸ್ ಸ್ಟ್ಯಾಂಡ್ ಕಸ ಹುಡ್ಗಾಕತ್ತಾನ.
ಮಕ್ಕಳು ಹೆಂಗ ಅದು?
ಸ್ಯಾಮ್ಸಂಗ್ ಮೊಬೈಲ್ದಾಗ ಆಗ್ಯಾವ.
ಹಾ.
ಅವ ಇಲ್ಲಿ ಕುಂತು ಮಿಸ್ ಕಾಲ್ ಮಾಡ್ಯಾನಲ್ಲಕ್ಕಿ ಬಸರ್ ಆಗ್ಯಾಳ. ನೀ ಖಾಲಿ ಇದ್ರ ಮೆಸೇಜ್ ಮಾಡಿಬಿಟ್ಟು ಡಿಲಿವರಿ ಆಗತ್ತೆ. ಎಲ್ಲರ ಗಂಟೆ ಬಿದ್ದಿರ್ಲೆ.
ಏಯ್ ನೋಡಾಯ್, ಮೊಬೈಲ್ದಾಗ ನೋಡ್ ನೋಡಿ ಹಡ್ಯಾಕತ್ರತ್ ನೋಡ.
ಏಯ್, ನಿನಗೆ ಒಂದ್ ಸ್ವಲ್ಪ ಬುದ್ಧಿ ಐತೇನ?
ಯಾಕ?
ನೋಡಲ್ಲಿ, 80 ವರ್ಷದ ಮುದುಕಿಯರ್ ಹಳ್ಯಾಕತ್ರತ್ತ.
ಹೌದು.
ನಿನಗೇನಾಗಿರ್ಬೇಕು ಹಳ್ಯಾಕ ಗಾಡಿ.
ಏ, ನಾ ಏನ್ ಮಾಡ್ಲ? ನನಗ್ ಮೊಬೈಲ್ ಕೊಡ್ಸಂದ್ರ ಕೊಡ್ಸಿ ಅನ್ನ ನೀನು.
ಹ್ಮ್, ಮೊಬೈಲ್ ಕೊಡಿಸ್ತಾರು.
ಹಾ.
ಅಮೇರಿಕದಾಗ ಅದಾನವ.
ಹಾ.
ಅಮೇರಿಕಾದಾಗ?
ಹಾ.
ಹ್ಮ್. ಅಪ್ಪ,
ಹಾ?
ಅವ್ವ ಅಮೇರಿಕಾದಾಗ, ಅಜ್ಜ
ಹಾ. ಇಲ್ಲೇ ಬಸ್ ಸ್ಟ್ಯಾಂಡ್ ಕಸ ಹುಡ್ಗಾಕತ್ತಾನ.
ಮಕ್ಳು ಹೆಂಗ?
ಸ್ಯಾಮ್ಸಂಗ್ ಮೊಬೈಲ್ದಾಗ ಆಗ್ಯಾವ. ಇಲ್ಲ ಗಂಟೆ ಬಿದ್ದಿಲ್ಲ.
ಹೌದೌದು.
ಹಾ.
ಮತ್ತೆ ಅವ್ರ ಹೆಸರ್ರಿ?
ನಮ್ಮ ಅಜ್ಜನ ಹೆಸರು ಶ್ರೀ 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 ಶ್ರೀ.
ಹಾ ರೀ.
ಅವಂದ್ಯಾ ಕ್ಯಾಚ್ ಮಾಡ್ಬೇಕನ? ಆ ಮಗನ ಕಡಿಮೆ ಮಾಡ್ತೀನ. ನಮ್ಮ ಅಜ್ಜನ ಹೆಸರು ಶ್ರೀ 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 ಕೇವಲ 108 ಶ್ರೀ ಮಹಾಗುದ್ಲಿಂಗಪ್ಪ ಸ್ವಾಮಿ.
ಹಾ, ತಮ್ಮ ಹೆಸರು?
ಮತ್ತೆ ನಿಮ್ದ್ರಿ?
ಹ್ಮ್ ಹ್ಮ್ ಹ್ಮ್. ಶ್ರೀ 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 151 ಶ್ರೀ ಮಹಾಸಲ್ಕ್ಯಪ್ಪ ಸ್ವಾಮಿ.
ಲೇ ಮಾಳಿ,
ಬರಬರಿ ಬರಬರಿ.
ಆ ದೊಡ್ಡ ಅಪ್ಪಗಳಿಗಿಂತ ಇವ್ರ ದೊಡ್ಡ ಪಾಡ್ ಪುರುಷರೇ.
ಅದು ಹೆಂಗ?
ಅವರು 150 ರೂಪಾಯಿ ಶ್ರೀ,
ಓ, 108 ಶ್ರೀ.
108 ಶ್ರೀ,
ಹೌದು
ಆ.
ಇವರು 151 ಶ್ರೀ.
ಹೌದು.
ಅವ್ವ, ಅವ 108 ಮಂದಿ ಹುಟ್ಟ್ಯಾನ.
ಹುಟ್ಟ್ಯಾನ.
ಇವ 151 ಮಂದಿಗೆ ಹುಟ್ಟ್ಯಾನ.
ಕ್ಯಾನ್ಸಲ್ 51 ಕ್ಯಾನ್ಸಲ.
ಅಂದ್ರ ನೀವ್ ಯಾರಿಗೂ ಹುಟ್ಟೇ ಇಲ್ಲ.
ಒಂದ ಶ್ರೀ.
ಅಂದ್ರೆ ನೀವು ಒಬ್ಬರಿಗೆ ಹುಟ್ಟಿರಿ,
ಅಂದ್ರ
ನನಗ ಶ್ರೀನ ಬೇಡ ಹೋಗತ್ತಾಗ.
ಅಂದ್ರೆ ಯಾರಿಗೂ ಹುಟ್ಟೇ ಇಲ್ಲ.
ನಮ್ಮವ್ಗ ಹಿಂಗ ಕೆರ್ಕೊಳ ಚಟ ಆಗೈತಿ. ಹಿಂಗ ಕೆರ್ಕೊಂಡ್ ಅಳಗಾಡಿಸಿ ಬಿಟ್ಟಳ, ಬುಳಕ್ಕಂತ ಉದುರಿ ಬಿಟ್ಟಿನ.
ಲೇ ಮಾಳಿ, ನೋಡಲ್ಲಿ ಕೆರ್ಕೊಂಡ್ರೆ ಮಕ್ಕಳು ಹುಡ್ತಾವತ್ತ, ಕೆರ್ಕೋ.
ಆ. ಯಾ ದಿನ ಕೆರ್ಕೋತೀನಿ, ಒಂದು ಉದ್ರಿಲ್ಲ ಬಿಡ ನನ್ನ.
ಕೆರ್ಕೊಳ ಜಾಗಕ್ಕೆ ಕೆರ್ಕೊಂಡ್ರ ಮಕ್ಕಳ ಹಾಕವು. ಎಲ್ಲಾರು ಗಂಟೆ ಬಿದ್ದಿರ್ಲಿ.
ಯಪ್ಪ, ನಿಮ್ ಮಠ ಎಲ್ಲೈತಿ?
ಹಾ. ನಮ್ಮ ಮಠ ಸೀದಾ ಹಿಂಗ ಬಾ, ಎಡಕೊಳ್ಳು, ಆಮೇಲೆ ಬಳಕೊಳ್ಳು, ಸೀದಾ ಬಂದ್ ಮತ್ತೆ ಎಡಕೊಳ್ಳು.
ಆ. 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 ಆ ಹಾ ಹಾ.
ಎಷ್ಟಪ್ಪ ಎಡಕ ಬಲಕ?
ಹೊಳ್ಳಾಡ್ಬೇಕಲೇ, ಹೊಳ್ಳಾಡಿದ್ರ ಮಕ್ಕಳ ಹಾಕವು. ಅಲ್ಲಿ ನೀಚಲಿನ ಮನಿ ಕಾಣುತ್ತ, ಆ ಬೂಚಿನ ಮನಿ ಮಗ್ಳಕ್ ಒಂದ್ ದೊಡ್ಡ ಗಟಾರ ಐತಿ.
ಹಾ, ಗಟ್ರನೆ ಬಿದ್ದು ಸಾಯ್ರಿ.
ಅಲ್ಯಾಕ್ ಬಿಚ್ಚ ಐತಿ? ಆ ಗಟಾರ್ ದಂಡಿ ಮಗ್ಲಕ್ಕ ಕಂಟಿ ಅದಾವು. ಕಂಟ್ಯಾಗ ಹೆಣ್ಮಕ್ಳ ಸಾಲಕ ಕುಂತಿರ್ತಾರ.
ಹಾ, ಕಂಟ್ಯಾಗ ಹೆಣ್ಮಕ್ಳು ಸಾಲ್ಕ ಕುಂತಿರ್ತಾರ. ನಾ ಅಲ್ಲಿ ಹೋದೆ ಅಂದ್ರೆ ಕಾಲ್ ಕಾಲ್ ಮೇಲೆ ಹೊಡಿತಾರ.
ಹಾ.
ಯಾಕೆ ಯಾಕೆ ಯಾಕೆ
ಯಾಕೆ ಯಾಕೆ ಹೆಣ್ಮಕ್ಳು ಇದಕ್ ಕುಂತಲ್ಲಿ ಹೋದ್ರೆ ಅದ್ರಲ್ಲಿ ಹಚ್ಚಿ ಹೊಡಿತಾರ ಅದಕ್ಕೆ.
ಅಂದ್ರ ಏನ ನಮ್ಮ ಮಠ ಏನ ಸೆಂಡಗಿ ಇಡೋ ಮಠ ಮಾಡ್ರಿ ನೀವು? ಮೂರ್ಕಳ ಮೂರ್ಖ ತೆಗೆಂದೇನ್ ಮೂರನೇ ಕಂಡ?
ಬೇಡಪ್ಪ, ತುಪ್ಪಾಗೈತೆಪ್ಪ, ತುಪ್ಪಾಗೈತೆ. ಮೂರನೇ ಕಣ್ಣು ತೆಗೆದ್ರೆ ಏನೋ ಸುಟ್ಟು ಭಸ್ಮ ಹಾಕರಂತೆಪ್ಪ. ಬ್ಯಾಡಪ್ಪ, ತುಪ್ಪಾಗೈತೆಪ್ಪ, ತುಪ್ಪಾಗೈತಿ, ತುಪ್ಪಾಗೈತೆಪ್ಪ, ತುಪ್ಪಾಗೈತಿ,
ಏನಾಗೈತಿ? ನಂದು ಬೆನ್ನಿ ಆಗೈತಿ. ಲೇ ತಪ್ಪಾಗೈತಿ, ತಪ್ಪಾಗೈತಿ.
ತುಪ್ಪಾಗೈತಿ, ತುಪ್ಪಾಗೈತಿ.
ಹೊಯ್ಕೊಂತ ಹೋಗು. ಅಲ್ಲಿ ಹೆಣ್ಮಕ್ಳು ಎದಕ್ ಕುಂತಿರ್ತಾರ?
ಎದಕ್ಕ?
ನಮ್ಮ ಮಠದಲ್ಲಿ ದಿನನಿತ್ಯ ದಾಸೋಹ ಐತಿ.
ಹಾ.
ಅಲ್ಲಿ ಹೆಣ್ಮಕ್ಳ.